ಗಡಿ ಜಿಲ್ಲೆ ಬೀದರ್ನ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಡಾಕ್ಟರ್, ಇಂಜಿನಿಯರ್ ಆಗಬೇಕು ಎನ್ನುವ ಕನಸು ಕಾಣ್ತಾರೆ. ಆದರೆ ಉತ್ತಮ ಶಿಕ್ಷಣ ಸಿಗದ ಹಿನ್ನೆಲೆ ಹಲವರು ಅರ್ಧದಲ್ಲೇ ತಮ್ಮ ಶಿಕ್ಷಣವನ್ನ ಕೈ ಬಿಡ್ತಾರೆ. ಇನ್ನು ಕೆಲವರು ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಶಿಕ್ಷಣವನ್ನ ಮುನ್ನಡೆಸ್ತಾರೆ. ಇದನ್ನ ಅರಿತಂತಹ ಬೀದರ್ನ ಶಿಕ್ಷಣ ಪ್ರೇಮಿಯೊಬ್ಬರು ಉನ್ನತ ದರ್ಜೆಯ ಶಿಕ್ಷಣವನ್ನ ಕೈಗೆಟುಕುವ ದರದಲ್ಲಿ ಮಕ್ಕಳಿಗೆ ನೀಡಬೇಕು ಅನ್ನೋ ಉದ್ದೇಶದಿಂದ bansal classes ಅನ್ನ ಬೀದರ್ ನಗರದಲ್ಲಿ ಆರಂಭಿಸಿದ್ದಾರೆ. ಎಸ್, ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎಂಬ ಹಂಬಲ ಇದ್ರೆ ಮನುಷ್ಯ ಏನ್ ಬೇಕಾದರೂ ಮಾಡಬಹುದು ಅನ್ನೋದಕ್ಕೆ ನೈಜ ಉದಾಹರಣೆ bansal ಕ್ಲಾಸ್ನ ಸಂಸ್ಥಾಪಕರಾದಂತಹ ವಿ ಕೆ bansal ಅವರು. ಸಾಮಾನ್ಯ ಶಿಕ್ಷಕನಾಗಿದ್ದ ಇವರು ಇಂದು ಸಾವಿರಾರು ವಿದ್ಯಾರ್ಥಿಗಳ ಯಶಸ್ವಿನ ಗುಟ್ಟಾಗಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಪ್ರಾರಂಭವಾಗಿ ಇಂದು ಈ ಸಂಸ್ಥೆ ರಾಷ್ಟ್ರವ್ಯಾಪಿ ವ್ಯಾಪಿಸಿದೆ. ಇದರ ಭಾಗವಾಗಿ ಬೀದರ್ನಲ್ಲಿಯೂ ಕೂಡ I I T, J double E, NEET, K SET ಮತ್ತು ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ, ಅದೇ ರೀತಿ ಐದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರೀ ಫೌಂಡೇಶನ್ ಕೋರ್ಸ್ಗಳನ್ನ ನೀಡ್ತಾ ಇದೆ ಮತ್ತು ರಿಪೀಟರ್ಸ್ಗಳಿಗೂ ಕೂಡ ಇದರಲ್ಲಿ ತರಬೇತಿಯನ್ನು ನೀಡಲಾಗುತ್ತಿದೆ. ನೀವು ಕೂಡ ಈ ಒಂದು ತರಬೇತಿಯ ಭಾಗವಾಗಬೇಕಂದ್ರೆ ಕೂಡಲೇ Bansal Tower A, K K complex, Pravi hospital ಎದುರುಗಡೆ ಇರುವಂತಹ ಇವರ ಕಚೇರಿಗೆ ಭೇಟಿ ಕೊಡಬಹುದು. ಇಲ್ಲವೇ ಇವರ ದೂರವಾಣಿ ಸಂಖ್ಯೆ ಆಗಿರುವಂತಹ ಒಂಬತ್ತು ಸೊನ್ನೆ ಮೂರು ಐದು ನಾಲ್ಕು ಎಂಟು ಮೂರು ನಾಲ್ಕು ಎರಡು ಒಂದು ಅಥವಾ ಒಂಬತ್ತು ಸೊನ್ನೆ ಮೂರು ಐದು ನಾಲ್ಕು ಎಂಟು ಮೂರು ನಾಲ್ಕು ಎರಡು ಎರಡು ಈ ನಂಬರ್ಗೆ ಕಾಲ್ ಮಾಡಿ ನೀವು ಕೂಡ ಇಲ್ಲಿ ಅಡ್ಮಿಷನ್ ಅನ್ನ ಪಡೆದುಕೊಳ್ಳಬಹುದಾಗಿದೆ.